ಕಿಂಗ್ಸ್ ಲೆವೆನ್ ತಂಡಕ್ಕೆ ಜಯ. ಸಿರಿವಾರ ತಾಲೂಕಿನ ಬಲ್ಲಟಗಿ ಗ್ರಾಮದ ಚಂದಾವಲಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸೂಪರ್ ಕಿಂಗ್ಸ್ ತಂಡವನ್ನು ಮಣಿಸಿ ಕಿಂಗ್ಸ್ ಲೆವೆನ್ ಗೆಲುವು ಸಾಧಿಸಿದೆ. ಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಸೂಪರ್ ಕಿಂಗ್ಸ್ ತಂಡ ಹತ್ತು ಓವರ್ಗಳಲ್ಲಿ ಎಂಬತ್ತೊಂಬತ್ತು ರನ್ಗಳನ್ನು ಬಾರಿಸಿತು. ನಂತರ ಬ್ಯಾಟ್ ಮಾಡಿದ ಕಿಂಗ್ಸ್ ಲೆವೆನ್ ಏಳು ಓವರ್ಗಳಲ್ಲಿ ತೊಂಬತ್ತು ರನ್ಗಳನ್ನು ಬಾರಿಸಿ ಜಯಗಳಿಸಿದೆ. ವಿಜೇತ ಕಿಂಗ್ಸ್ ಲೆವೆನ್ ತಂಡಕ್ಕೆ ಪ್ರಥಮ ಬಹುಮಾನ ಇಪ್ಪತ್ತೊಂದು ಸಾವಿರ ರೂಪಾಯಿ ಹಾಗೂ ಸೂಪರ್ ಕಿಂಗ್ಸ್ ತಂಡಕ್ಕೆ ದ್ವಿತೀಯ ಬಹುಮಾನ ಹನ್ನೊಂದು ಸಾವಿರ ರೂಪಾಯಿ ಬಹುಮಾನ ಮತ್ತು ಟ್ರೋಫಿಯನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ವೈ ಸುರೇಶ್ ಗೌಡ, ಡಿ ಅರುಣ್ ಕುಮಾರ್ ನಾಯಕ, ವೀರೇಶ್ ಗೌಡ, ರಂಗಾರೆಡ್ಡಿ, ಗ್ರಾಮ ಪಂಚಾಯಿತಿಯ ಸದಸ್ಯ ನಾಗರಾಜ್ ಮಲಟ ಸೇರಿದಂತೆ ಇತರರು ಇದ್ದರು. ಬಿ ರಮೇಶ್ ಬಲ್ಲಟಗಿ, Chamundi news, Sirivara.
ಎಲ್ಲರೂ ಹುಡುಗರು ನನಗೆ ಇದು ಕ್ರಿಕೆಟ್ ಬಗ್ಗೆ ಅಷ್ಟು ನಾಲೆಜ್ ಇಲ್ಲ ಮಾತಾಡ್ಬೇಕಂದ್ರೂ. ಫಸ್ಟ್ ಆಫ್ ಆಲ್ ಆಡ್ಬೇಕಂತಾನು ಅಷ್ಟು ಉದ್ದೇಶ ಇದ್ದಿಲ್ಲ ರೀ ಊರಲ್ಲಿ. ಮೂರು ಗೋಡಂದಲ್ಲಿ ಹಿಂಗೆ ವಾಕಿಂಗ್ ಹೋಗ್ಬೇಕಾದ್ರೆ ಕ್ರಿಕೆಟ್ ನೋಡ್ತಾ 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 ಆಡ್ಬೇಕಂತ ಆಸೆ ಹುಟ್ಟಿತು ಫಸ್ಟ್ ನನಗೆ. ಅದರಿಂದ ಎಲ್ಲ ಹುಡುಗರು ಸೇರಿ ಆಟ ಆಡಕ್ಕೆ ಚಾಲಿ ಮೂರು ಗೋಡಂದಲ್ಲಿ ಚಾಲು ಮಾಡಿದ್ವಿ ಫಸ್ಟ್ ನಾವು. ಚಾಲು ಮಾಡಿದ್ಮೇಲೆ ಏನು ಮಾಡಿದ್ರು ಹುಡುಗರು, ಟೂರ್ನಮೆಂಟ್ ಮಾಡಮ್ಮ, ಟೂರ್ನಮೆಂಟ್ ಮಾಡಮಣ, ಬಿ ಪಿ ಎಲ್ ಮಾಡಮ್ಮ ಅಂತ ಎಲ್ಲರೂ ಪದೇ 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 ಕೇಳಕತ್ತಿದ್ರು. ಆಯ್ತು ಮಾಡೋಣ ಅಂತ ಕೇಸಿ ಒಂದು ಎಂಟು ದಿನ ಹತ್ತು ದಿನ ಟ್ರೈ ಮಾಡಿದ್ವಿ ಎಲ್ಲರೂ. ಮಾಡಿದ್ರು ಆದ್ರೂ ಆಗ್ಲಿಲ್ಲ.
ಇಷ್ಟೊಂದು ಗ್ರ್ಯಾಂಡ್ ಆಗಿ ಆತಂತ ಅನ್ಕೊಂಡಿದ್ದೆ ಅಣ್ಣ.
ಇಲ್ಲ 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 ಇಷ್ಟೊಂದು ಗ್ರ್ಯಾಂಡ್ ಆಯ್ತಾ, ಇಷ್ಟೊಂದು ಅಭಿಮಾನಿಗಳಿದಾರ ನಮ್ಮೂರಾಗ, ಇಷ್ಟು ಪ್ರೇಕ್ಷಕರು ಇದಾರ, ಇಷ್ಟು ಮಟ್ಟಕ್ಕೆ ಸಹಕಾರ ನೀಡ್ತಾರ ಮತ್ತು ಗೊತ್ತಿಲ್ಲ ನಮಗೆ. ಯಾವುದೇ ಕಾರಣಕ್ಕೆ ಇದೊಂದು ಸ- ಎರಡನೇ ಆವೃತ್ತಿ ಆಡಕ್ಕೂ ನಮ್ಗೆ ಈಗ ಖುಷಿ ಅನ್ಸಕತ್ತದ. ಯಾರಾದರೂ ಬಂದ್ರು ನಾಳೆಯಿಂದ ಎರಡನೇ ಆವೃತ್ತಿ ಆಡೋಣ ಅಂತ ನನ್ನ ಅಭಿಪ್ರಾಯ ಅದ. ಎಲ್ಲ ಆಟಗಾರರು ಆಮೇಲೆ ಸ್ಪಾನ್ಸರ್ಗಳು ರೆಡಿ ಇದ್ರಿಗಿನ ನಾಳೆಯಿಂದ ಇನ್ನೊಂದು ಟೂರ್ನಮೆಂಟ್ ಆಡಕ್ ನನಗೆ ಇಷ್ಟ ಅದ ನೋಡ್ರಿ. ನಿಮ್ಮೆಲ್ಲರ ಅಭಿಪ್ರಾಯದ ಮೇಲೆ ಡಿಪೆಂಡ್ ಆಗುತ್ತೆ.
ಇಷ್ಟರಲ್ಲಿ.